ಬಿಡ್ತಾ ಏನು ತೋರ್ಸೋಕ್ಕಾಗ್ಲಿಲ್ಲ ರೀ, ಯಾಕಂದ್ರೆ ಅರ್ಬಿ ಎಲ್ಲ ಊರಿಗೆ ಕೊಟ್ಟು ಕಳ್ಸೇನಿ ರೀ. ಇದ್ದಿದ್ದು ನನ್ನ ಅಷ್ಟು ಅದಾವ್ರಿ ಇಲ್ಲೇ, ನಾನು ನಮ್ಮ ಮನೆಯವ್ರು ಅಷ್ಟು ಅದಾವು. ಬಟ್ ನಮ್ಮ ಮನೆಯವರು ಇಸ್ತ್ರಿ ಮಾಡಕ್ಕೆ ಕೊಟ್ಟು ಕಳ್ಸೀವಿ ಹೊಸ ಅರ್ಬಿನ. ಆಮೇಲೆ ನಾನು ಏನೇನು ತೊಗೊಂಡೇನಿ, ನಮ್ದು ಹಬ್ಬದ ಶಾಪಿಂಗ್ ಏನೈತಿ ನಾನು ಒಬ್ಬಳದ ತೋರಿಸ್ತೇನೆ ರೀ. ಬಟ್ ಎಲ್ಲ ಹುಡುಗರ್ದು ಎಲ್ಲ ನಾನು ಊರಿಗೆ ಹೋದ್ಮೇಲೆ ತೋರಿಸ್ತೇನೆ ರೀ. ಸೊ ನನ್ನ ಕಡೆ ಇದ್ದಿದ್ದು ಏನೇನು ಐತಿ, ಬಟ್ ನಾನು ಏನು ಶಾಪಿಂಗ್ ಮಾಡೇನಿ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಡ್ರೆಸ್ ಅಂತೂ ಯಾವುದು ಬಿಚ್ಚಿ ತೋರಿಸಲ್ರಿ, ಹಂಗೆ ನಾನು ತೋರಿಸ್ತೀನಿ, ಯಾಕಂದ್ರೆ ಸಸ್ಪೆನ್ಸ್ ಐತ್ರಿ ಎಲ್ಲ. ಯಾವ ಡ್ರೆಸ್ ತೊಗೊಂಡೇನಿ ಯಾವ್ದಿಲ್ಲ ಅನ್ನೋದು ಉಟ್ಕೊಂಡ್ಮೇಲೆ ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಇದು ನಂದು ಹಬ್ಬದ ಶಾಪಿಂಗ್ ಏನೇನು ತೊಗೊಂಡೇನು ಅನ್ನೋದು ಹೇಳ್ತೇನೆ ರೀ ಒಂದೊಂದಾಗಿ ನಿಮ್ಗೆ. ಫಸ್ಟಾಗಿ ನೋಡಿರಿ, ನಾನು ಈ ಡ್ರೆಸ್ ತೊಗೊಂಡೇನಿ. ಈ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ವಜ್ಜೆ ಐತ್ರಿ ಇದು. ಗ್ರೀನ್ ಕಲರ್ ಐತ್ರಿ, ಅದನ್ನು ಮಸ್ತ್ ಐತಿ. ಬಟ್ ನಂಗೆ ಲೈಕ್ ಆಗಿದ್ದಿಲ್ಲ ರೀ. ಉಟ್ಕೊಂಡ್ಮೇಲೆ ಚಂದ ಕಾಣತ್ತ ಯಾವುದಾದ್ರೆ ಏನೋ ಅಂತಂದು ನಂಗೆ ಈ ಡ್ರೆಸ್ ಇಷ್ಟ ಆಗಿ ನಾನು ಇದನ್ನು ತೊಗೊಂಡೇನಿ ರೀ. ಈ ಡ್ರೆಸ್ ನಾನು ನಿಮಗೆ ಈಗಂತೂ ಬಿಚ್ಚಿ ತೋರ್ಸಂಗಿಲ್ಲ ರೀ, ಯಾಕಂದ್ರೆ ನಾನು ಎಲ್ಲ ಸ್ಟಿಚ್ ಮಾಡಿ ಈಗ ಇಟ್ಕೊಂಡಾಗೈತ್ರಿ. ಇದು ಎಲ್ಲ ಪ್ಯಾಕಿಂಗ್ ನಡೆಯಾಕತ್ತೈತ್ರಿ, ಅದ್ರ ಸಂಬಂಧ ನಾನು ನಿಮ್ಗೆ ತೋರ್ಸಾಕತ್ತೀನಿ. ಇದೊಂದು ಡ್ರೆಸ್ ತೊಗೊಂಡೇನಿ ರೀ. ಡ್ರೆಸ್ಸಿನ ಪ್ರೈಸ್ ನಾನು ನಿಮ್ಗೆ ಹೇಳ್ತೀನಿ, ಈಗ ಹೇಳಲ್ಲ, ಬಟ್ ಎಲ್ಲ ಇದಾದ್ಮೇಲೆ ಹೇಳ್ತೀನಿ. ಸೊ ಹಬ್ಬದ ದಿನ ಹೇಳ್ತೇನೆ ರೀ ಏನು ಅನ್ನೋದು. ಅದ್ರ ಮ್ಯಾಚಿಂಗ್ ಬಳೆ ತೊಗೊಂಡೇನಿ ರೀ. ಮೆಟಲ್ ಬಳೆ ಬಂದವ್ರಿ ಈಗಂತ್ರ. ಸೊ ಎಲ್ಲ ಕಡೆ ಅಂತೂ ಇದ ಟ್ರೆಂಡಿಂಗ್ ನಡ್ದೈತ್ರಿ ಮೆಟಲ್ ಬಳೆಗೆ. ಅದಕ್ಕೆ ಯಾವ ಬಳೆ ಅನ್ನೋದು ತೋರಿಸ್ತೀನಿ ನೋಡಿರಿ. ಸೊ ನೋಡಿರಿ, ಇವಕ್ಕೆ ಸಿಂಗಲ್ ಹಳ್ಳಿನ ಬಳೆ ಮ್ಯಾಚ್ ಆಗ್ತಾವ್ರಿ. ಇವಂತ್ರ ನಾನು ಹುಲ್ಗೂರಾಗ ತೊಗೊಂಡಿದ್ದೆ ರೀ, ಒಂದು ಆರು 100 ರೂಪಾಯಿಗೆ ಆರು ರೀ ಇವು. ಸಾರಿ, 100 ರೂಪಾಯಿಗೆ ಎಂಟು. ಸಮೀರ್ ಆವಾಜ್ ಕನ್ನೋ 100 ರೂಪಾಯಿಗೆ ಎಂಟು ಅದಾವ್ರಿ ಇವು ಬಳೆ ತೊಗೊಂಡಿದ್ದೆ. ಬಟ್ ನಾನು ಈಗ ಶಾಪಿಂಗ್ ಮಾಡಕ್ಕೆ ಹೋದಾಗ ಅರ್ಬಿ ನಿನ್ನೆ ಲಾಸ್ಟ್ನೇದು ನಂದ ಆಗೈತೆ ರೀ, ಯಾಕಂದ್ರೆ ರೊಕ್ಕ ಉಳ್ದಿದ್ದಿಲ್ಲರಪ್ಪ ಲಾಸ್ಟ್ನೇಕ. ಅದ್ರ ಸಂಬಂಧ ಮತ್ತು ಅಲ್ಲಿ ಇಲ್ಲೇ ಇದು ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ತೊಗೊಂಡು ಬಂದೆ. ಇದೊಂದು ಬಳೆ ತೊಗೊಂಡ್ರಿ. ಆಮೇಲೆ ಇವೆಲ್ಲ ಕ್ಲಿಪ್ಸ್, ಇವು ಸಣ್ಣ ಸಣ್ಣ ಕ್ಲಿಪ್ಸ್ ನಂಗೆ ಬೇಕಾಗಿರ್ತಾವ್ರಿ. ಇದಂತ್ರ ಬಳೆದು ಇಷ್ಟು ಸೆಟ್ ತೊಗೊಂಡೇನಿ ರೀ. ಇದಿಷ್ಟಾದ್ಮೇಲೆ ನಾನು ಆಮೇಲೆ ಇವು ಕ್ಲಿಪ್ಸ್ ತೋರ್ಸಾಕತ್ತಿದ್ದೆ ರೀ. ಸೊ ನನ್ನ ಫೋನ್ ಏನೋ ಹ್ಯಾಂಗೆ ಆಗತ್ತೈತ್ರಿ ಅದು. ಈ ಕ್ಲಿಪ್ಸ್ ನೋಡ್ರಿ, ನನಗೂ ಭಾಳ ಇಷ್ಟ ರೀ ಇವು ಸಣ್ಣ ಸಣ್ಣ ಕ್ಲಿಪ್ಸ್. ಆಮೇಲೆ ನನ್ಗೆ ನಮ್ಮ ಸುಮಗ ಆಕೈತೆ ಅಂತಂದು ಇವೆರಡು, ಆಮೇಲೆ ಇವೆರಡು ತೊಗೊಂಡಿದ್ದೆ ರೀ ನಾನು. 10 ರೂಪಾಯಿಗೆ ಎರಡು ರೀ ಇವು. ಇದನ್ನ ನೋಡ್ರಿ, ಇದಿಷ್ಟಂತ್ರ ನಾನು ತೊಗೊಂಡೇನಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಲಿಪ್ಸ್ಟಿಕ್ ಅಂತ ಇತ್ತು ನನ್ನ ಹತ್ರ ಲ್ಯಾಕ್ಮಿ. ಇದು ನೋಡ್ರಿ ವಾಚ್. ವಾಚ್ ಅಂತ್ರ ಇದು ನನ್ನ ಮಗಳಿಗೆ ತೊಗೊಂಡೇನಿ ರೀ. ಬಟ್ ಮಗನಿಗಾಗತ್ತೆ ಮಗಳಿಗಾಗತ್ತೆ ಇಬ್ಬರು ಸೇರೇ ಇದು ಮಾಡ್ಕೊಳಕತ್ತಾರ ಅವರು, ಜಗಳ ಮಾಡಕತ್ತಾರ. ಇದೊಂದು ವಾಚ್ ರೀ ನಂಗೆ, ಇದು ನಂದಿದೆ.
ನೋಡ್ರಿ, ಇವೆರಡು ವಾಚ್. ಆಮೇಲೆ ಅಗದಿ ಸಣ್ಣ ಇದು ನನ್ನ ಫೇವ್ರೇಟ್ ಇದು. ಇದಂತ್ರೆ ನನ್ನ ಫೇವ್ರೇಟ್ ಕ್ಲಿಪ್ಸ್ ರೀ ಇವು. ಯಾವಾಗಲೂ ನಂಗೆ ಇವು ಭಾಳ ಇಷ್ಟ ಆಗ್ತಾವ್ರಿ, ಸಣ್ಣ ಸಣ್ಣ ಕ್ಲಿಪ್ಸ. ಅದ್ರ ಸಂಬಂಧ ನಾನು ಈ ಒಂದು 10 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ರೀ. 10 ರೂಪಾಯಿ ಇದಕ್ಕೆ, ಜಾಸ್ತಿ ಏನಿಲ್ಲ ನೋಡ್ರಿ. ಇದೊಂದು ಕ್ಲಿಪ್ಸ್. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಈ ಕಿವ್ಯಾನು. ಮತ್ತು ಕಿವ್ಯಾನು ಇಲ್ಲಾಂದ್ರೆ ಹೆಂಗೆ ರೀ ಫ್ರೆಂಡ್ಸ? ನೋಡ್ರಿ ಕಿವ್ಯಾನು. ಕಿವ್ಯಾನಂತೂ ಸಖತ್ ಅದಾವ್ರಿ, ನಂಗಂತೂ ಭಾಳ ಇಷ್ಟ ಅದು. ಬಂಗಾರದ್ದು ಅದಾವ್ರಿ, ಬಟ್ ಏನೋ ಡ್ರೆಸ್ ಮ್ಯಾಚಿಂಗ್ ಬೇಕಲ್ರಿ, ಅದ್ರ ಸಂಬಂಧ ಇದೊಂದು ಇದು ತೊಗೊಂಡೆ ರೀ. ಇದೊಂದು ಜೊತೆ ಇಷ್ಟ ಅದು, ಬಟ್ ಅದ್ರಾಗ ಮ್ಯಾಚ್ ಆಗಾಕತ್ತಾವ್ರಿ. ಹಸ್ರದೈತ್ರಿ, ಹಸ್ರು. ಆಮೇಲೆ ಇದೊಂದ್ರಿ, ಇದು ಬುರ್ಕಾವಿ ಅಲ್ರಿ. ಇನ್ನು ಬುರ್ಕಾ ತೊಗೊಳೋದಿತ್ತು, ತೊಗೊಂಡಿಲ್ಲ. ಯಾಕಂದ್ರೆ ಎಲ್ಲ ಅಮೌಂಟಿಂದು ಪ್ರಾಬ್ಲಮ್ ಅಲ್ರಿ, ರೊಕ್ಕದ್ದು. ಅದ್ರ ಸಂಬಂಧ ಇದಿಷ್ಟು ತೊಗೊಂಡ್ರಿ. ಆಮೇಲೆ ಇದೊಂದು, ಇದು 150 ರೂಪಾಯಿ ಎರಡು ರೀ ಇವು. ಎರಡು ತೊಗೊಂಡೇನಿ. ಒಂದು ನಾನು ಈಗ ಬುರ್ಕಾಕಂತಂದು ತೊಗೊಂಡೇನಿ ರೀ. ಆಮೇಲೆ ಫೈನಲ್ ಆಗಿ ನಾನು ಇದು ಒಂದು ಜೊತೆ ಚಪ್ಪಲಿ ತೊಗೊಂಡೇನಿ ರೀ. ಸೊ ನೋಡ್ರಿ, ಇದೊಂದು ಜೊತೆ ಹಿಲ್ಸ್, ಜಾಸ್ತಿ ಸ್ವಲ್ಪ ಹಿಲ್ಸ್ ಇದ್ದಿದ್ದು ಚಪ್ಪಲಿ ತೊಗೊಂಡೇನಿ ರೀ. ಇದಂತ್ರೆ ಭಾಳ ಕಮ್ಮಿ ರೇಟ್ ರೀ. ಈಗಂತ್ರ ಈ ರಂಜಾನ್ ಹಬ್ಬದಾಗ ಶಾ ಬಜಾರ್ನ್ಯಾಗ ಸಿಕ್ಕಾಪಟ್ಟೆ ಸಸ್ತಾ ಇರ್ತಾವ್ರಿ. ನಾವು ಏನ ತೊಗೊಂಡ್ರು. ಇದು ಬರೀ ಎಷ್ಟಂದ್ರೆ ನಾನು ನಿಮ್ಗೆ ಹೇಳಿದ್ರೆ ನೀವು ಶಾಕ್ ಆಗ್ತೀರಿ. ಬರೀ 200 ರೂಪಾಯಿ ರೀ ಇದು. ದೊಡ್ಡ ಅಂಗಡ್ಯಾಗ ತೊಗೊಂಡೇನಿ. ಬಟ್ ಏನು ಫೇಕ್ ಇಲ್ಲ, ಏನಿಲ್ಲ. ನೋಡ್ರಿ ಯಾವ ಥರ ಅದಾವು. 200 ರೂಪಾಯಿ ಕೊಟ್ಟು ಇದನ್ನು ತೊಗೊಂಡೇನಿ ರೀ. ಇಂಥವ ನಾವು ಆರು ಜೊತೆ ತೊಗೊಂಡೇವ್ರಿ. ಆರು ಜೊತೆ ಅಲ್ರಿ, ಸಾರಿ, 4 ನಾಲ್ಕು ಹುಡುಗರು, ಆಮೇಲೆ ನಮ್ಮಿಬ್ಬರು ಅಕ್ಕ ತಂಗಿಗೆ. ಇದಿಷ್ಟು ಅವರು ಭಾರಿ ಮಸ್ತ್ ಅದಾವ್ರಿ. ಬಟ್ ನಂಗೆ ಇದು ಇಷ್ಟ ಆತು ಮಾಡಲ್. ನೋಡ್ರಿ ಎಷ್ಟು ಮಸ್ತ್ ಐತಿ. ನೋಡಿದ್ರೆ ನೋಡ್ರಿ ಎಷ್ಟು ಅಂತ ಚಲೋ ಐತಿ. ನೀವು ಏನಾದರೂ ನಿಮ್ಗೆ ಈ ವಿಡಿಯೋ ತಲುಪಿದ್ರೆ ಬಂದು ನಾಳೆ ಒಂದು ದಿನದ್ದು ಇದು ಐತ್ರಿ ಇದು ಶಾ ಬಜಾರಿಂದ ಹುಬ್ಳಿದು ಒಂದು ಸ್ವಲ್ಪ ಮಾರ್ಕೆಟ್ ನಾಳೆ ಒಂದು ಇನ್ನೂ ಸಸ್ತಾ ಇರ್ತೈತ್ರಿ. ನಾವು ನಿನ್ನೆ ಮೊನ್ನೆಗಂತನೂ ಹೋದಕ್ಕಿಂತನೂ ನಾಳೆ ಇನ್ನೂ ಚಾಂದ್ರಾದ ದಿನ ಅಂತೂ ಸಿಕ್ಕಾಪಟ್ಟೆ ಸಸ್ತಾ ಇರ್ತೈತ್ರಿ. ಹೋಗಿ ತೊಗೊಂಡು ಬರ್ರಿ. ನೋಡ್ರಿ, 200 ರೂಪಾಯಿ ಅಂದ್ರೆ ಯಾರು ನಂಬ್ತಾರ್ರಿ ಇಷ್ಟು ಚಲೋ ಚಪ್ಲಿನ? ನಮ್ಮ ಮನ್ಯಾಗ ಎಲ್ಲಾರು ತೊಗೊಂಡ್ವಿ ಇವೆಲ್ಲ. ಆಮೇಲೆ ಇದಾದ್ಮೇಲೆ ಒಂದು ಸೆಂಟಿ ಇದಂತ್ರ ಎಲ್ಲ ತೆಗೆದು ತೆಗೆದು ಇದು ಮಾಡೀವ್ರಿ. ನೋಡ್ರಿ, ಒಂದು ಸೇಂಟ್ ಬಾಟ್ಲಿ ತೊಗೊಂಡೆ ರೀ ನಾನು. ಇದಿಷ್ಟು ಆತು ನೋಡ್ರಿ. ಅಂದು ಶಾಪಿಂಗ್ ಅಂತೂ ಇಷ್ಟ ಐತ್ರಿ. ಆಮೇಲೆ ಏನು ತೊಗೊಂಡಿಲ್ರಿ ಜಾಸ್ತಿ ಅಂತ ಏನಿಲ್ಲ. <laughs> ಜಾಸ್ತಿ ಅನ್ನಕನ ಇದ ಜಾಸ್ತಿ ಆಗ್ಯಾವ್ರಿ ನಾನು ಹೇಳ್ಬೇಕಂದ್ರೆ.
ಸೊ ನೋಡಿದ್ರಿ ಫ್ರೆಂಡ್ಸ, ಎಲ್ಲ ನಂದು ಹಬ್ಬದ ಶಾಪಿಂಗ್ ಯಾವ ಯಾವ ಥರ ಐತೆ ಅನ್ನೋದು. ಆದರೂ ರೊಕ್ಕ ಜಾಸ್ತಿ ಹೋದವು ರೀ, ಏನು ಮಾಡೋಕ್ಕಾಗಲಿಲ್ಲ. ಏನೋ ವರ್ಷಕ್ಕೆ ಒಂದ್ಸಲ ತೊಗೊಳೋದಲ್ರಿ. ನಮ್ಮ ಹಬ್ಬದಾಗ ಅಂದ್ರೆ ಇದು ದೊಡ್ಡ ಹಬ್ಬ, ರಂಜಾನ್ ಹಬ್ಬ. ಅದ್ರ ಸಂಬಂಧ ಈ ಹಬ್ಬದಾಗ ನಾವು ಏನ ಇದ್ರ ಖರ್ಚು ಮಾಡಿ ಒಂದು ಸ್ವಲ್ಪ ಜಾಸ್ತಿ ತುಟ್ಟಿ ಅರ್ಬಿ ಆಗಲಿ ಏನ ದರ್ ಒಂದಕ್ಕೂ ತೊಗೋಬೋದ್ರಿ. ಬಟ್ ನನ್ಗೆ ಚಪ್ಪಲಿ ಇರ್ಲಿಲ್ಲ ರೀ. ನಾನು ಅವು ಎಲ್ಲಿ ಹೀಲ್ಸ್ ಯಾಕೆ ತೊಗೊಂಡೇನಪ್ಪ ಅಂದ್ರೆ, ಲಾಸ್ಟ್ ಟೈಮ್ ನಾನು ಒಂದು ಜೊತೆ ಹೀಲ್ಸ್ ತೊಗೊಂಡಿದ್ದೆ ರೀ. ಅದೇನು ಎಷ್ಟಪ್ಪ ಅಂದ್ರೆ 400 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ರೀ. ಅದು ಅಂಗಡ್ಯಾಗ ತೊಗೊಂಡಿದ್ದೆ, ಬಟ್ ದೊಡ್ಡ ಅಂಗಡ್ಯಾಗ ಚಲೋ ಇದ್ದವು, ಮಸ್ತ್ ಇದ್ವು. ಅದು ನಮ್ಮ ಅಕ್ಕನ ಮಗಳ ನಂಗೆ ಬೇಕು ಲಾಲ ಅನ್ನತ್ಲೆ ನಾನು ಮತ್ತೆ ನಮ್ಮ ಅಕ್ಕನ ಮಗಳು ಕೊಟ್ಬಿಟ್ಟೆ ರೀ. ಮತ್ತೆ ಕೊಟ್ಟಿಂದಾಗ ನನಗೆ ಇರ್ಲಿಲ್ಲ ರೀ. ಅದ್ರ ಸಂಬಂಧ ಮತ್ತೆ ಈ ಸಲ ಮತ್ತೆ ರಂಜಾನ್ ಹಬ್ಬದಾಗ ಕೂಡ ಬಂತ್ರಿ. ಅದು ಹೋದಾಗ ಒಮ್ಮೆ ನಾನು ಕೇಳ್ಕೊತಿದ್ದೆ, ಯಪ್ಪ ಯಾವಾಗ ತರ್ತೇನೆ ಏನ ಚಪ್ಪಲಿ ಅಂತ ನಾನು. ಮತ್ತು ಈ ಹಬ್ಬದಾಗ ಸಸ್ತಾದಾಗ ಸಿಕ್ಕಾವ ಅಂದ್ರೆ ಇದೊಂದು ಜೊತೆ ನಾನು ತೊಗೊಂಡೆ ರೀ. ನನ್ನ ಫೇಸ್ ಕಲರ್ ಇದು ಕಲರ್ ಹಂಗೈತ್ರಿ, ಇನ್ನೂ ಹುಟ್ಟಿಲ್ಲ, ಅದಕ್ಕೆ ಮೈ ಮೇಲೆ ಅಡ್ಡಾಡಕತ್ತಾವ್ರಿ ಚಪ್ಪಲಿ. ಉಟ್ರ ಅಡ್ಡಾಡಂಗಿಲ್ರಿ ಅವು. ಚಲೋ ಅದಾವ, ಚಲೋ ಅದಾವ ಅಂತಂದು ನಾ ಅನ್ಕೊಂತೀನಿ ರೀ. ನಿಮ್ಮ ಅನಿಸಿಕೆ ಏನೈತಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನಿಮ್ಗೆ ನನ್ನ ಶಾಪಿಂಗ್ ಹೆಂಗೆ ಅನಿಸ್ತ? ಇದು ನಾನು ಒಬ್ಬಳ ಶಾಪಿಂಗ, ಆದ್ರೆ ನಾನು ಒಬ್ಬಳಗ ಭಾಳ ಹೋಗ್ಯಾವ್ರಿ ರೊಕ್ಕ. ಏನು ಮಾಡೋಕ್ಕಾಗಂಗಿಲ್ಲ, ವರ್ಷಾಂಗಟ್ಲೆ ದುಡಿತೀವಲ್ರಿ. ಮತ್ತು ಇದೊಂದು ಸಲ ಅಂದರೂ ಒಂದು ತಿಂಗಳದಾಗ ನಾವು ಇದಷ್ಟು ದುಡಿಬೋದು. ಅದ್ರ ಸಂಬಂಧ ಮತ್ತೆ ತೊಗೊಂಡು ಬಂದೆ ಈ ಸಲ. ಮತ್ತು ಹೆಂಗೆ ಅನಿಸ್ತು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಮತ್ತು ನಾಳೆ ನಾನು ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ ರೀ. ಯಾಕಂದರೆ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಶಾರ್ಟ್ ಆ್ಯಂಡ್ ಸ್ವೀಟ್ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಇನ್ನು ಕೆಲಸ ಅದಾವ್ರಿ ಫ್ರೆಂಡ್ಸ. ಇದೊಂದು ಸ್ವಲ್ಪ, ಯಾಕಂದ್ರೆ ನಂದು ಪ್ಯಾಕಿಂಗ್ ನಡ್ಯಾಕತ್ತೈತ್ರಿ. ಪ್ಯಾಕಿಂಗ್ ಅಂದ್ರೆ ನಾನಂತ್ರ ಮಾಮೂಲಿ ಊರಿಗೆ ಹೋಗೋದೈತೆ ಇಲ್ರಿ. ಇದೇ ಹಬ್ಬದಾಗಂತ್ರ ನಾನು ಯಾವತ್ತೂ ಇಲ್ಲಿ ಹಬ್ಬ ಮಾಡಂಗಿಲ್ಲ. ಅದ್ರ ಸಂಬಂಧ ಒಂಚೂರು ಬೆಳಗ್ಗೆ ಕೆಲಸ ಮಾಡ್ಕೊಂಡು ಬಂದು ಊರಿಗೆ ಹೊಂಟೇನ್ರಿ. ಯಾವ ಊರು ಏನು ಅಂತ ನಾನು ನಿಮ್ಗೆ ಮುಂದಿನ ವೀಡಿಯೋದಾಗ ಹೇಳ್ತೀನಿ. ಬಟ್ ನಿಮ್ಗೆ ಗೊತ್ತೈತಿ ನಾನು ಹೇಳೋಕ್ಕಿಂತನೂ. ಮತ್ತೆ ನೋಡ್ರಿ ಫ್ರೆಂಡ್ಸ, ನನ್ನ ವೀಡಿಯೋ ಏನು ಮಾಡ್ತೀನಿ ರೀ. ನನ್ನ ವೀಡಿಯೋ ಹೊಸದಾಗಿಲ್ಲ ಯಾರು ನನ್ನ ವೀಡಿಯೋ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ನಾನು ಮುಂದಿನ ವೀಡಿಯೋದಾಗ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.